ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಸಂಗರಾಜ್ ವಾಲಿಕರ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಂಧುಗಳೇ, ಧರ್ಮಸ್ಥಳ ಸೌಜನ್ಯಳ ಸಾವಿನ ಹೋರಾಟಕ್ಕೆ ಹಗಲಿರುಳು ಶ್ರಮಿಸುತ್ತಿರುವ ಹೋರಾಟಗಾರರಿಗೆ ಈ ಮೀಡಿಯಾದ ಕೆಲವೊಂದು ಜನ ಮಾತನಾಡುವ ಪದ್ಧತಿ ಹೇಗಿದೆ ನೋಡಿ. ಸತ್ಯ
ಹಲ್ಕ ನನ್ ಮಗ, ಕಚಡ ನನ್ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವನು ನಾಲಾಯಕ. ಅಯ್ಯೋ, ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಬಿಟ್ಟವನಿಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ, ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ? ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡು ಮಗನೇ. ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಿದಲ್ಲ. ನಾನ್ ಪವರ್ ಟಿವಿ ನಂಗೆ ಹೇಳಿದೆ, ಹೇ ಬಾರೆ ಅಲ್ಕ ನನ್ನ ಮಗನೇ ಬಾ ನನ್ನ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮ್ಮರಡಿಯಿಂದ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಒಯ್ಬಾರ್ದು.
ಸತ್ಯವನ್ನು ಹುಡುಕುತ್ತಾ ಹೋದ ಮಾಧ್ಯಮದವರ ಮೇಲೆ ಹಲ್ಲೆ ಆಗಲು ಇಂಥವರೇ ಕಾರಣರಲ್ಲವೇ? ಇವನು ಪತ್ರಕರ್ತನ? ಹೋಗಲಿ, ಇವನು ಯಾವತ್ತಾದರೂ ಒಂದು ಪತ್ರಿಕೆಯ ಧರ್ಮದ ಬಗ್ಗೆ ತಿಳಿದುಕೊಂಡಿದ್ದಾನ? ಇವನು ಕೆಲವು ತಿಂಗಳ ಹಿಂದೆ ಕುಮಾರಸ್ವಾಮಿ ಆತನ ಕುಟುಂಬದ ಬಗ್ಗೆ ಸುದ್ದಿ ಮಾಡುತ್ತಿದ್ದಾಗ ಈತನ ಚಾನಲ್ ವಿರುದ್ಧ ಕೋರ್ಟಲ್ಲಿ ಸ್ಟೇ ಆದ ತಂದಾಗ ನಾವೆಲ್ಲ ಈತನ ಪರವಾಗಿ ಫೇಸ್ಬುಕ್, ಯೂಟ್ಯೂಬ್ ಚಾನಲ್ನಲ್ಲಿ ಮಾತನಾಡಿದ್ದೆವು. ಆದರೆ ಈತನ ಈಗಿನ ವರ್ತನೆ ನೋಡಿದರೆ ಈತನಿಗೆ ಸತ್ಯ ಅವಶ್ಯಕತೆ ಇಲ್ಲ. ಈತ ಒಬ್ಬ ಹೆಣ್ಣು ಮಗಳಿಂದ ಹಲ್ಲೆಯಾದಾಗ ನಾವು ಹಗಲ ಹಗುರವಾಗಿ ತೆಗೆದುಕೊಂಡಿದ್ದೇವಲ್ಲ, ನೀವೆಲ್ಲರ ತಪ್ಪು ಅನಿಸುತ್ತಿದೆ ಅಲ್ಲವೇ ಶೆಟ್ಟಿ, ರಾಕೇಶ್ ಶೆಟ್ಟಿಯವರೇ? ಒಂದು ಟಿ ವಿ ಚಾನಲ್ ಚೀಫ್ ಆಗಿ ಅಸಭ್ಯವಾಗಿ ಮಾತನಾಡಿದರೆ ಜನ ನಿನಗೆ ಇಕ್ಕೋದು ಬಿಡ್ತಾರಾ? ಹೋಗು, ಮಹಿಳೆಯೊಬ್ಬಳು ಒದೆ ಕೊಟ್ಟಾಗ ಜನ ನಿನ್ನ ಪರವಾಗಿ ಬರಲಿಲ್ಲ. ಯಾಕೆಂದರೆ ನಿಮ್ಮಂಥ ಸ್ಯಾಟಲೈಟ್ ಚಾನಲ್ಗಳು ಇನ್ನೊಬ್ಬರು ಕೊಡುವ ಎಂಜಲಿಗೆ ಬಾಯಿ ಹಾಕುತ್ತಿರುವವರು ಅಂತ ಜನರೇ ಜೋರಾಗಿ ಹೇಳುವಂತೆ ಮಾಡ್ತಾ ಇದ್ದೀರಿ. ಈ ಧರ್ಮಸ್ಥಳದ ಬಗ್ಗೆ ಸತ್ಯ ಮಾತಾಡೋ ಅಂದರೆ ನೀನು ಸಮೀರನ ಬಗ್ಗೆ ಮಾತನಾಡುತ್ತಿ, ಮಹೇಶ್ ತಿಮ್ರಡ್ಡಿಯವರ ಬಗ್ಗೆ ಮಾತಾಡ್ತಿ, ತಿಮ್ರೋಡಿಯವರ ಬಗ್ಗೆ ಮಾತನಾಡುತ್ತಿ, ಗಿರೀಶ್ ಮಟ್ಟಣ್ಣವರ ಬಗ್ಗೆ ಮಾತನಾಡುತ್ತಿ. ಅಲ್ಲಯ್ಯ ರಾಕೇಶ್ ಶೆಟ್ಟಿಯವರೇ, ಗಿರೀಶ್ ಮಟ್ಟಣ್ಣವರಿಗೆ ನೀವು ಎಷ್ಟು ವರ್ಷದಿಂದ ನೋಡ್ತಾ ಇದ್ದಿದ್ದು? ನಾವು ಅದೇ ಗಿರೀಶ್ ಮಟ್ಟಣ್ಣವರು ವರದಿಗಾರರ ಹಲ್ಲೆಯಾದ ಆಸ್ಪತ್ರೆಗೆ ಬಂದಿದ್ದಾರೆ ನೋಡಿ, ಹಲ್ಲೆಯಾದ ಸ್ಥಳಕ್ಕೆ ಅವರನ್ನು ಮಾತನಾಡುತ್ತಿದ್ದಾರೆ ಮತ್ತು ನಿಮ್ಮ ಕುರಿತು ಮಾತಾಡ್ತಾರೆ.
ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ ನಾಲ್ಕು ಜನ ಆ, ಮಾಧ್ಯಮದವರು, ಟಿವಿ ಚಾನೆಲ್ ಮಾಧ್ಯಮದವರು, ಆ, ಕೂಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂತಹ ಕ್ಯಾಮ್ರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸ್ಕೊಂಡವರು. ನಾಲ್ಕು ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರು ಏನ್
ಅದು ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಮತ್ತು ಅಣ್ಣಪ್ಪನ ಬಗ್ಗೆ ವಿರುದ್ಧ ಮಾತನಾಡುತ್ತಿದ್ದಾರೆ ಅನ್ನುವ ಮಟ್ಟಕ್ಕೆ ಬಂದು ಯೂಟ್ಯೂಬರ್ಸ್ಗಳ ಮೇಲೆ, ವರದಿಗಾರರ ಮೇಲೆ ಮ ಹಲ್ಲೆಯಾಗುತ್ತದೆ.
ಜನರಿಂದ ಹಲ್ಲೆಯಾದರೆ ಎಸ್ ಪಿ ಅರುಣ್ ಕುಮಾರ್ ಅರುಣ್ ಸೂಕ್ಷ್ಮವಾಗಿ ಅರಿತುಕೊಂಡು ತನಿಖೆ ಮಾಡಬೇಕಾಗಿದೆ. ಅದು ಸೌಜನ್ಯಳ ಮನೆಗೆ ಬಂದಿದ್ದ ಬಿಗ್ ಬಾಸ್ ಖ್ಯಾತಿಯ ರಜತ್ನಿಂದ ಒಂದು ಬೈಟ್ ತೆಗೆದುಕೊಳ್ಳಲು ಹೋದ ಯೂಟ್ಯೂಬರ್ ವರದಿಗಾರರ ಮೇಲೆ ಹಲ್ಲೆಯಾಗುತ್ತೆ ಅಂದರೆ ಅದರ ಹಿಂದೆ ಯಾರಿರಬಹುದು ಅನ್ನೋದನ್ನು ಸೂಕ್ಷ್ಮವಾಗಿ ತನಿಖೆ ಮಾಡಬೇಕಾಗಿದೆ. ಹಲ್ಲೆ ಮಾಡಿದವರ ಗ್ಯಾಂಗ್ನಲ್ಲಿ ಧೀರಜ್ ಜೈನ್ ಅನ್ನೋ ವ್ಯಕ್ತಿ ಇದ್ದದ್ದು ವಿಶೇಷ. ಈತ ಈಗಾಗಲೇ ಸೌಜನ್ಯಳ ಕೇಸಲ್ಲಿ ಈತನ ಹೆಸರು ಕೇಳಿ ಬರುತ್ತಿತ್ತು. ಅಂದರೆ ಇಂತಹ ಹಲ್ಲೆಯ ಹಿಂದೆ ಏನಿದೆ ಅನ್ನೋ ಬಗ್ಗೆ ತನಿಖೆ ಆಗಲೇಬೇಕಾಗಿದೆ. ವರದಿಗಾರರ ಜೊತೆ ಚರ್ಚೆ ಮಾಡಿ ಚರ್ಚೆ ಮಾಡುವಂತೆ ಮಾತನಾಡುತ್ತಿರೋದು ಅವರ ಪದ್ಧತಿ ನೋಡಿ ಹೇಗಿದೆ. ಈಗ ಪೊಲೀಸರಿಗೂ ಇವರು ಕ ಅವರ ಜೊತೆ ವರದಿಗಾರರ ಜೊತೆ ಚರ್ಚೆ ಮಾಡುವಂತೆ ಮಾಡಿ ಅವರ ಮೇಲೆ ಹಲ್ಲೆ ಸ್ಟಾರ್ಟ್ ಆಗುತ್ತೆ. ಈಗ ಆಸ್ಪತ್ರೆಯಲ್ಲಿ ಮಲಗಿರುವ ದೃಶ್ಯ ನೋಡಿ ವರದಿಗಾರರು. ಈಗ ಪೊಲೀಸರ ಜೊತೆ ಗುದ್ದಾಟ, ಅಲ್ಲಿ ಪೊಲೀಸರ ಮುಂದೆಯೇ ಅವರ ಮೇಲೆ ವರದಿಗಾರರ ಮೇಲೆ ಹಲ್ಲೆ ಆಗುತ್ತದೆ. ಅಲ್ಲಿ ಈಗಾಗಲೇ ಸೌಜನ್ಯಳ ಹತ್ಯೆಯಾಗುತ್ತೆ, ಅನನ್ಯ ಭಟ್ಟಳ ನಾಪತ್ತೆಯಾಗುತ್ತೆ, ಕೊಂಡೆಯ ಫ್ಯಾಮಿಲಿ ಜೊತೆ ಚಿತ್ರಹಿಂಸೆಯಾಗುತ್ತೆ, ಪದ್ಮಲತಳ ಅತ್ಯಾಚಾರದ ಸುದ್ದಿ ಸ್ಫೋಟವಾಗುತ್ತೆ. ಇಂತಹ ಸುದ್ದಿಗಳನ್ನು ನೋಡಲು ಇಲ್ಲಿ ಒಬ್ಬ ಮೀಡಿಯಾದವರು ಮಾತಾಡ್ತಾರೆ ನೋಡಿ, ಅವರು ಎಷ್ಟು ಚಂದ ಮಾತಾಡ್ತಾರೆ ಅವರು.
ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು, ಇಂಥವ್ರನ್ನ ಯಾರನ್ನೇ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಅಲೋ ಮಾಡಬೇಡಿ ನೀವು ಅಂತ ಹೇಳಿ. ಬನ್ನಿ ನಮ್ಮ.
ಇಂತಹ ಸುದ್ದಿಗಳನ್ನು ಹೊತ್ತುಕೊಂಡು ಹೋದ ಸ್ವತಂತ್ರ ಪತ್ರಕರ್ತರ ಮೇಲೆ ಗೂಂಡಾಗಳಿಂದ ಹತ್ಯೆ ಹಲ್ಲೆಯಾಗುತ್ತಲ್ರಿ. ಗೃಹ ಸಚಿವ ಪರಮೇಶ್ವರ್ ಅವರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಮಾತ ಮಾನವೀಯತೆಗಾದರೂ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿಸಿ. ಈಗಾಗಲೇ ಎಸ್ ಐ ಟಿ ಬಂದಿದೆ. ಎಸ್ ಐ ಟಿಯಲ್ಲಿರುವ I P S ಅಧಿಕಾರಿಯೊಬ್ಬರು ಟ್ರೈನಿಂಗ್ ಪೀರಿಯಡ್ನಲ್ಲಿ ಮಾಡಿರುವ ಅವಾಂತರದ ಬಗ್ಗೆ ಕೋರ್ಟ್ ಕ್ಯಾಕರಿಸಿ ಉಗಿದದ್ದು ಅವರ ವಿರುದ್ಧ the D ತನಿಖೆ ಆಗುವಂತೆ ಹೇಳಿತ್ತು. ಪ್ರೈವೇಟ್ ಅವರ ಬಗ್ಗೆಯೂ ಸ್ವಲ್ಪ ಗಮನಹರಿಸಬೇಕಾಗಿದೆ. ನೇತ್ರಾವತಿ ತೀರದ ಕಿಂಡಿ ಅಣೆಕಟ್ಟಿನ ಹತ್ತಿರದಲ್ಲಿ ಸಾಕಷ್ಟು ಶವಗಳನ್ನು ಹೂಳು ಹಾಕಿರುವ ಬಗ್ಗೆ ದೂರುದಾರ ಭೀಮಾ ಹೇಳಿರುವ ಬಗ್ಗೆ ಕೊಟ್ಟ ಮಾಹಿತಿಯೂ ಈ ಹಲ್ಲೆಕೋರರಿಗೆ ದುಗುಡುತನ ಶುರುವಾಗಿರಬೇಕು. ನೇತ್ರಾವತಿ ನದಿ ಈಗ ರಕ್ತದ ಮಡುವಿನಲ್ಲಿ ತೇಲುತ್ತಿರುವುದು ಇಡೀ ದೇಶ ನೋಡುವಂತಾಗಿದೆ. ಜನರೆಲ್ಲ ಸ್ನಾನ ಮಾಡುತ್ತಿದ್ದ ಸ್ನಾನಘಟ್ಟದ ಹತ್ತಿರವೇ ಶವಗಳು ಹೂಳು ಹಾಕು ಹಾಕಿರುವುದು ಸುದ್ದಿಯನ್ನು ಕೇಳಿದ ಜನರಿಗೆ ಒಂದು ಕ್ಷಣ ಮೈ ಜುಮ್ ಎನ್ನುವಂತಾಗುತ್ತಿದೆ. ಇಲ್ಲಿ ಕಾಣುತ್ತಿರುವ ಸ್ಥಳದಲ್ಲಿಯೇ ಸಾಕಷ್ಟು ಶವಗಳು ಮುಚ್ಚಿರುವ ಬಗ್ಗೆ ದೂರುದಾರ ಎಸ್ ಐ ಟಿಗೆ ಹೇಳಿರುವುದು ನೋಡಿದರೆ ಇಲ್ಲಿಯೂ ಸಾಕಷ್ಟು ಮೂಳೆಗಳು ಸಿಗುವ ಸಾಧ್ಯತೆಗಳು ಇವೆ ಅನಿಸುತ್ತೆ. ಇಲ್ಲಿಯ ಅಸ್ಥಿಪಂಜರಗಳು ತನಿಖೆ ಹೊರಬರುತ್ತೆ ಅನ್ನೋದೇ ಜನರಿಗೆ ಅನುಮಾನ. ಯಾಕೆಂದರೆ ಇಲ್ಲಿ ಸಾಕಷ್ಟು ಬಾರಿ ಫ್ಲಡ್ ಬಂದು ಹೊಂಡ ತುಂಬಿಕೊಂಡು ಅಥವಾ ನೀರಿನ ರಭಸಕ್ಕೆ ಅಸ್ಥಿಪಂಜರಗಳು ಕೊಚ್ಚಿ ಹೋಗಿರಲೂಬಹುದು. ಅದಕ್ಕಾಗಿಯೇ ರಾಡಾರ್ ತರಿಸುವ ತರಿಸುತ್ತಿದ್ದಾರೆ ಅನ್ನೋ ಮಾಹಿತಿ ದೊರೆತಿದೆ. ಮುಂದೆ ನೋಡುತ್ತಾ ಹೋದರೆ ದೂರುದಾರನ ಹಿಂದೆಯೇ ಎಸ್ ಐ ಟಿ ಅಧಿಕಾರಿಗಳು ಹೋಗುತ್ತಿದ್ದಾರೆ. ಇಲ್ಲಿ ಯಾವ ತಪ್ಪೂ ನಡೆಯದೇ ಇದ್ದಿದ್ದರೆ ಇವರೆಲ್ಲ ಬಂದು ವರದಿಗಾರರ ಮೇಲೆ ಹಲ್ಲೆ ಮಾಡುವ ಅವಶ್ಯಕತೆ ಏನಿತ್ತು? ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು ಹಗಲು ರಾತ್ರಿ ನಿದ್ರೆಗಟ್ಟು ಎಸ್ ಐ ಟಿಯವರ ಜೊತೆ ದುಡಿಯುವ ಜರೂರತ್ತೆ ಬರುತ್ತಿರಲಿಲ್ಲ. ಈಗಾಗಲೇ ಧರ್ಮಸ್ಥಳದಲ್ಲಿ ಉತ್ಖನನ ನಡೆದಿದೆ. ಆರು ಹನ್ನೊಂದರಲ್ಲಿ ಸಾಕಷ್ಟು ಮೂಳೆಗಳು ಸಿಕ್ಕಂತ ಸಿಕ್ಕದ್ದಾಗಿದೆ. ಕೆಲವು ಸ್ಯಾಟಲೈಟ್ ಮೀಡಿಯಾಗಳು ದಾರಿ ತಪ್ಪಿಸುವಂತೆ ಮಾತನಾಡುತ್ತವೆ. ಹದಿಮೂರರ ಪಾಯಿಂಟ್ನಲ್ಲಿ ವಿದ್ಯುತ್ ಕಂಬದ ಸಮಸ್ಯೆಯಿಂದ ಅಲ್ಲಿ ಅದು ಡಿಗ್ಗಿಂಗ್ ಆಗಲಿಲ್ಲ. ನಂತರ ಬಂಗ್ಲಾ ಗುಡ್ಡ ಕೊಟ್ಟಿತು.
ಮೂಟೆ ಮೂಟೆಗಳ ಮೂಳೆಗಳು. ಅಲ್ಲಿಯೇ ನಡುಕ ಹುಟ್ಟಿತು ನೋಡಿ ಆರೋಪಿಗಳಿಗೆ. ಯಾವಾಗ ಮೂಳೆಗಳು ಮೂಟೆಗಟ್ಟಲೆ ಸಿಗುತ್ತಿದ್ದವೋ ಭಯಪಟ್ಟ ಆರೋಪಿಗಳು ಯೂಟ್ಯೂಬ್ ವರದಿಗಾರರ ಮೇಲೆ ಹಲ್ಲೆ ಮಾಡಲು ಶುರು ಮಾಡುತ್ತಾರೆ. ಮಾವುತನ ಮನೆಯದು ದಾಟಿದ್ದು ನಂತರ ಮುಚ್ಚಿ ಹೋಗಿದ್ದ ಸತ್ಯಗಳು ಹೊರತರಲು ಸಾಕಷ್ಟು ಜನ ಹೋರಾಟಗಾರರು ಬಯಲಿಗೆ ಬರಬೇಕಾಗುತ್ತದೆ. ಧರ್ಮಸ್ಥಳದಲ್ಲಿ ಇಂತಹ ಘಟನೆಗಳು ನಡೆಯುತ್ತಿವೆ ಅಂತ ಅವತ್ತಿನ ಗೌರಿ ಲಂಕೇಶ್ ಸಾಕಷ್ಟು ಮಾಹಿತಿ ಕೊಟ್ಟಿದ್ದರು. ಆದರೆ ಅದ್ಯಾವುದೂ ಜನ ಲೆಕ್ಕಿಸಲಿಲ್ಲ. ಇವತ್ತು ಮಹೇಶ್ ತಿಮರೋಡಿಯವರ ಟೀಮ್ ಸೌಜನ್ಯಳ ಹತ್ಯೆಯನ್ನು ಬೆನ್ನತ್ತಿ ಹೊರಟರೆ ಇವತ್ತು ಈ ಗ್ರಾಮಕ್ಕೆ ಎಸ್ ಐ ಟಿ ಬರುವಂತಾಯಿತು. ಇಲ್ಲಿಗೆ ಸಾಕಷ್ಟು ಜನ ರಾಜಕಾರಣಿಗಳು ಬಂದು ಹೋಗಿದ್ದಾರೆ. ಆದರೆ ಇಂತಹ ಸೂಕ್ಷ್ಮತೆಯ ಬಗ್ಗೆ ಯಾರೂ ಗಮನಹರಿಸಿಲ್ಲ. ಯಾಕೆ? ದುಷ್ಟರ ರಕ್ಷಣೆಯಾದರೆ ಈ ರಾಜ್ಯದ ಸರ್ಕಾರ ನಡೆಸುತ್ತಿರುವವರಿಗೆ ಜನ ಯಾವತ್ತೂ ಕ್ಷಮಿಸಲಾರರು. ಹತ್ಯೆಯಾದವರ ಕುಟುಂಬ, ನಾಪತ್ತೆಯಾದವರ ಕುಟುಂಬ, ದೌರ್ಜನ್ಯಕ್ಕೆ ಒಳಗಾದವರ ಕುಟುಂಬ, ಹೆದರಿಕೊಂಡು ಗ್ರಾಮ ತೊರೆದವರ ಕುಟುಂಬ, ತಪ್ಪು ಮಾಡಿದ ಸರ್ಕಾರಕ್ಕೆ ಇಡೀ ಶಾಪ ಹಾಕುವುದು ಗ್ಯಾರಂಟಿ. ಮೂಳೆಗಳು ಸಿಕ್ಕ ಸುದ್ದಿಯನ್ನು ಮಾಡಲು ಬಂದ ವರದಿಗಾರರ ಮೇಲೆ ಹಲ್ಲೆಯಾಗುತ್ತೆ. ಎಸ್ ಐ ಟಿಗೆ ಸಾಕ್ಷಿಯಾಗಿ ಮತ್ತೊಬ್ಬ ಬಂದ ನೋಡಿ, ಜಯಂತ್. ಆತನ ಬಗ್ಗೆ ಮಾಹಿತಿ.